ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ಯೋಜನಾ ಪ್ರಾಧಿಕಾರದ ಸಭೆ, ಸರ್ಕಾರಿ ನಿಯಮದ ಪ್ರಕಾರ ಲೇಔಟ್ ಇದ್ದರೆ ಮಾತ್ರ ಅನುಮತಿ, ಮಾಹಿತಿ ನೀಡಿದ ಶಾಸಕರು. ಉಪವಿಭಾಗೀಯ ಆಸ್ಪತ್ರೆಯ ಕಾರ್ಯಕ್ರಮ, ಉತ್ತಮ ಚಿಕಿತ್ಸೆ, ಗುಣಮಟ್ಟದ ಆಹಾರ ಸಿಗಬೇಕು, ಕಾರಣ ಇಲ್ಲಿ ಬರುವವರು ಬಡವರು. ಅತ್ಯಂತ ಬಡವರು, ಜನಸಾಮಾನ್ಯರೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗಾಗಿ ಬರುವವರು. ಹಾಗಾಗಿ ಅಂತಹ ಬಡವರಿಗೆ ಉತ್ತಮ ಮಟ್ಟದ ಆರೋಗ್ಯ ಸೇವೆ ಹಾಗೂ ಒಳ ರೋಗಿಗಳಿಗೆ ಗುಣಮಟ್ಟದ ಆಹಾರ ಇಲ್ಲಿ ಸಿಗಬೇಕು ಎಂದು ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಸಾಗರ ಉಪವಿಭಾಗ ಆಸ್ಪತ್ರೆಯಲ್ಲಿ ಶನಿವಾರದಿಂದ ಆಸ್ಪತ್ರೆಯ ಒಳ ರೋಗಿಗಳಿಗೆ ನೀಡುವ ಆಹಾರದ ನೂತನ ಗುತ್ತಿಗೆಯ ಮೊದಲ ದಿನದ ಊಟದ ವ್ಯವಸ್ಥೆಯನ್ನು ಪರಿಶೀಲಿಸಿ ಊಟದ ಸಭಾಂಗಣ ಕೂಡ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ರಾಜ್ಯದಲ್ಲಿಯೇ ಉತ್ತಮ ಹೆಸರು ಪಡೆದಿರುವ ಈ ಆಸ್ಪತ್ರೆಯಲ್ಲಿ ಉತ್ತಮ ಆರೋಗ್ಯ ಸೇವೆ ಸಿಗಬೇಕು ಎನ್ನುವುದಕ್ಕೆ ಎಲ್ಲ ರೀತಿಯ ಗಮನ ಹರಿಸಲಾಗಿದೆ ಎಂದ ಅವರು, ಇದನ್ನು ಮೇಲ್ದರ್ಜೆಗೇರಿಸುವ ಪ್ರಸ್ತಾವನೆ ಕೂಡ ಸರ್ಕಾರಕ್ಕೆ ನೀಡಿದ್ದೇನೆ. ಬಜೆಟ್ನಲ್ಲಿ ಅನುದಾನ ಘೋಷಣೆಯಾಗುವ ನಿರೀಕ್ಷೆ ಇದೆ ಎಂದು ಹೇಳಿದರು. ನಗರಸಭಾ ಸದಸ್ಯರಾದ ಮಧುಮಾಲತಿ, ಗಣಪತಿ ಮಂಡಗಳಲ್ಲಿ ಪ್ರಮುಖರಾದ ಸುರೇಶ್ ಬಾಬು, ಸೋಮಶೇಖರ್ ಲಾವಗೆರೆ, ಜೈರಾಮ್, ಲಲಿತಮ್ಮ, ನಾರಾಯಣ ಅರಮನೆಕೇರಿ, ರಮೇಶ್ ಚಂದ್ರಗುತ್ತಿ, ತಾರಾಮೂರ್ತಿ, ಚಂದ್ರಪ್ಪ ಮತ್ತಿತರರು ಹಾಜರಿದ್ದರು.
ಸಣ್ಣ ಕಿರಿಬೆಳೆ ಥರ ಬಾಳೆಹಣ್ಣು ಅವ್ನು ಯಾರೋ ಕೊಟ್ಟಿದ್ದ ಹೋದ್ಸರಿ, ಅವನ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದೀನಿ ಈಗಾಗಲೇ. ಯಾವುದೇ ದುಡ್ಡು ಕೊಡಬೇಡಿ ಅಂತೆಲ್ಲ ಹೇಳಿದ್ದೀನಿ ಅವರಿಗೆ, ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಅದಕ್ಕಾಗಿ ಯಾಕಂದರೆ ಅವ್ನು ಲಾಸ್ಟ್ ಬಿಡೋಗ್ಬೇಕಂತೇಳಿ ಲಾಸ್ಟು ಕಮ್ಮಿ ಕ್ವಾಲಿಟಿ ಇದು ಕೊಟ್ಟಿದ್ದ, ಆ ಥರ ಆಗಬಾರ್ದು. ನಾನು ಯಾವಾಗಲೇ ಬಂದು ಚೆಕ್ ಮಾಡ್ತೀನಿ. ಅದರಲ್ಲೇ ಇದಾಗೋ ಪ್ರಶ್ನೆ ಇಲ್ಲ, ಯಾರೇ ಇದಂತ ಇಲ್ಲ, ದಿನೇಶ್ ನಮ್ಮ ಸ್ನೇಹಿತ ಗೀತ ಅಂತ ಪ್ರಶ್ನೆ ಇಲ್ಲ. ಯಾರು ಸರಿಯಾಗಿ ಕೊಟ್ಟಿಲ್ಲ ಅಂದರೂ ನಾನು ಅವ್ರ ಮೇಲೆ ಕ್ರಮ ತೊಗೊಳ್ತೇನೆ. ನಾನು ಮುಲಾಜೆ ನೋಡಲ್ಲ, ಬಡವ್ರ ಪರವಾಗಿ ಎಲ್ರಿಗೂ ಚೆನ್ನಾಗಿ ಕೊಡಬೇಕಂತ ಹೇಳ್ತೀನಿ. Thank you. Kesari Baat ಇದು ಇಷ್ಟಿದೆ, ಅನ್ನ ಇಷ್ಟು ಕೊಡ್ತಾರೆ. ಬೆಳಗ್ಗೆ ತಿಂಡಿ ಏನು? ಬ್ರೆಡ್, ಆಮೇಲೆ ಕಾಫಿ, ಬ್ರೆಡ್ಡು ಕಾಫಿ, ಬ್ರೆಡ್ಡು ನಾಲ್ಕು ಬಾಳೆಹಣ್ಣು ತೆಗಿಯೋ. ಇದು ಮೊಟ್ಟೆ, ಆಮೇಲೆ
ಸಾಕನ್ರಿ ಹಿಂದಿದ್ದರು.
ಮೊನ್ನೆ ಅವನು ಚಿಪ್ಸ್ ತಂದಿದ್ದ ಅವನು.
ಸರ್ಕಾರದ ನಿಯಮಕ್ಕೆ ಅನುಸಾರವಾಗಿ ಲೇಔಟ್ ನಿರ್ಮಾಣಗೊಂಡರೆ ಮಾತ್ರ ಪರವಾನಗಿ ಕಲ್ಪಿಸಲಾಗುವುದು ಮತ್ತು ಪ್ರಾಧಿಕಾರದ ಅಧಿಕಾರಿಗಳು, ಸದಸ್ಯರು ಈ ಎಲ್ಲ ವಿಷಯಗಳನ್ನು ಸ್ಥಳಕ್ಕೆ ಭೇಟಿ ನೀಡಿ ಗಮನಿಸಿಯೇ ಅನುಮತಿ ನೀಡುತ್ತಾರೆ ಎಂದು ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಶನಿವಾರ ಸಾಗರ ಯೋಜನಾ ಪ್ರಾಧಿಕಾರದ ಸಭೆಯ ನಂತರ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಅವರು, ಖಾಸಗಿ ಲೇಔಟ್ಗಳ ಕೆಲವು ಕಡೆಗಳಲ್ಲಿ ಕೆರೆ ಜಾಗ, ಪಾರ್ಕ್ಗೆ ಬಿಟ್ಟಿರುವ ಜಾಗವನ್ನು ಒತ್ತುವರಿ ಮಾಡಿ ಮನೆ ಕಟ್ಟಿದ್ದಾರೆ. ಅಂತಹದ್ದನ್ನು ತೆರವು ಮಾಡಲು ಸೂಚನೆ ನೀಡಲಾಗಿದೆ. ಮಳೆಗಾಲದಲ್ಲಿ ನೀರು ನಿಲ್ಲುವ ಸ್ಥಳಗಳಲ್ಲಿ ಅನುಮತಿ ನೀಡಲಾಗುವುದಿಲ್ಲ. ಉಳಿದಂತೆ ಪಟ್ಟಣದಲ್ಲಿ ನಿಯಮಾನುಸಾರ ಮನೆ ಕಟ್ಟುವವರಿಗೆ ಯಾವುದೇ ರೀತಿಯ ತೊಂದರೆ ಕೂಡ ನೀಡುವುದಿಲ್ಲ, ಪರವಾನಗಿ ಕೊಡಲು ಸೂಚಿಸಲಾಗಿದೆ ಎಂದು ಅವರು ಹೇಳಿದರು. ಮುಂದೆ ಆಶ್ರಯ ಸಮಿತಿ ಸದಸ್ಯರು, ತಹಸೀಲ್ದಾರ್, ಸಾಗರ ಯೋಜನಾ ಪ್ರಾಧಿಕಾರದ ಸದಸ್ಯರನ್ನು ಒಳಗೊಂಡ ಸಭೆ ಕರೆದು ಆಶ್ರಯ ನಿವೇಶನ ನೀಡಲು ಜಾಗ ಗುರುತಿಸುವ ಕೆಲಸ ಕೂಡ ಆಗಲಿದೆ ಎಂದು ಅವರು ಹೇಳಿದರು. ನಗರಸಭೆಯ ಆಯುಕ್ತ ಎಚ್.ಕೆ. ನಾಗಪ್ಪ, ಪ್ರಾಧಿಕಾರದ ಸದಸ್ಯರಾದ ಸುರೇಶ್ ಬಾಬು, ಸೋಮಶೇಖರ್ ಲಾವಗೆರೆ, ಮರಿಯಾ ಲೀಮಾ ಹಾಗೂ ಪ್ರಾಧಿಕಾರದ ಅಧಿಕಾರಿಗಳು ಹಾಜರಿದ್ದರು.
ಅದಕ್ಕೆ ಯಾವ ಲೇಔಟ್ ಆಗುತ್ತೆ, ನಮ್ಮ ಪ್ರಾಧಿಕಾರದವರು, ನಮ್ಮ ಸದಸ್ಯರು, ಕಮಿಷನರು ಹೋಗಿ ನೋಡ್ತಾರೆ. ನೋಡಿ ಅಲ್ಲಿ ಏನಾದ್ರು ಸರ್ಕಾರಿ ಜಾಗ ಒತ್ತುವರಿ ಇದೆ, ಕೆರೆ ಒತ್ತುವರಿ ಅಂದರೆ ಕ್ಯಾನ್ಸಲ್ ಬರುತ್ತೆ. ಅದು ಯಾವುದು ಮುಲಾಜ್ ನೋಡಲ್ಲ ನಾನು. ನಮ್ಮವರೇ ಇರಲಿ, ನಮ್ಮ ಪಕ್ಷದವನೇ ಇರಲಿ, ಇನ್ನೊಬ್ಬರೇ ಇರಲಿ, ಯಾರೇ ಇರಲಿ, ಅದು ಕೊಡಲ್ಲ. ಸರ್ಕಾರದ ಇದು ಏನಿದೆ, ನಾರ್ಮ್ಸ್ ಏನಿದೆ, ಗೈಡ್ಲೈನ್ಸ್ ಏನಿದೆ, ಅದೇ ಪ್ರಕಾರ ಮಾಡ್ಬೋದು ಅಷ್ಟೇ. ಸಿಂಗಲ್ ಮನೆ ಎಲ್ಲ ಯಾರ್ಯಾರು ಹೇಳಿದಾರೋ ಅಷ್ಟು ಕೊಟ್ಟಿದ್ದೀವಿ ಅವರಿಗೆಲ್ಲ. ಅವ್ದು ಯಾವುದು ಅಡಚಣೆ ಇಲ್ಲ. ಮನೆ ಕಟ್ಟೋರಿಗೆ ಯಾವ ಅಡಚಣೆ ಕೊಡಲ್ಲ. ಮತ್ತೆ ಕೆಲವರು 1, 2, 3 ಸೈಟು ನಾವು ತಗೊಂಡು ಮಾಡ್ಬೇಕಂತಂದು ಹೇಳಿದ್ದಾರೆ, ಮನೆ ಕಟ್ಟಕ್ಕೆ ಬೇಕು ಅಂತ, ಅವರಿಗೂ ಕೊಟ್ಟಿದ್ದೀವಿ. ಲೇಔಟ್ಗಳಲ್ಲೇ ಪಕ್ಕ ಲೇಔಟ್ ಏನಾದ್ರು ಅವರಿಗೆ ಡನ್ ಅಂತ ಕೊಟ್ಟಿದ್ದೀವಿ. ಅದನ್ನು ಮತ್ತೆ ಪರಿಶೀಲನೆ ಇವ್ರು ಮಾಡಿ ನಂಗೆ ರಿಪೋರ್ಟ್ ಕೊಡಬೇಕು. ಈಗ ಓಕೆ ಕೊಟ್ಟಿದ್ನೂ ಸಹ ಇವರು ಕಮಿಷನರು ಬಂದು ನಮ್ಮ ಪ್ರಾಧಿಕಾರದವ್ರು ಹೋಗಿ ಅಲ್ಲಿ ಎಲ್ಲ ಕರೆಕ್ಟ್ ಇದೆ ಅಂತ ಕೊಟ್ಟ ಮೇಲೆ ನಾನು ಸೈನ್ ಮಾಡೋದು.
ವೈಯಕ್ತಿಕವಾಗಿ ಮನೆ ಕಟ್ಕೋಬೇಕು, ಅವ್ರಿಗೆ ಲೋನ್ ಸಿಗ್ತಾ ಇಲ್ಲ, ಲೈಸೆನ್ಸ್ ಸಿಗ್ತಾ ಇಲ್ಲ ಅಂಥ ಕೇಸನ್ನು ಇವತ್ತು ಸಾಹೇಬರು ಯಾವುದೇ ಸ್ಥಳ ತನಿಖೆ ಮಾಡಿದ್ರೆ ಮನೆ ಕಟ್ಟೋದಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ಇವತ್ತು ಅದನ್ನು ಕ್ಲಿಯರ್ ಮಾಡಿಬಿಟ್ರು.
ಕೊಟ್ಬಿಟ್ಟಿದ್ದೀವಿ. ಮನೆ ಕಟ್ಟೋರಿಗೆ ಯಾವುದು ತೊಂದರೆ ಕೊಡಲ್ಲ. ಹಂಗಂತ ಅವ್ರು ಒತ್ತುವರಿ ಮುಂದೆ ಬರಂಗಿಲ್ಲ. ಯಾವುದು ಅದನ್ನ ರೂಲ್ಸ್ ಪ್ರಕಾರ, ಏನು ನಗರಸಭೆ ರೂಲ್ಸ್ ಪ್ರಕಾರ ಕಟ್ಟಬೇಕು ಅವರು.
ನಮಸ್ಕಾರ.